ಕುಡಚಿ ಮತಕ್ಷೇತ್ರ ಹಾರೋಗೇರಿ ಪಟ್ಟಣದ ಲಾಲ್ವನ್ ಕೋಡಿ ಇಪ್ಪತ್ತು ಲಕ್ಷದ ಅಂದಾಜು ಮೊತ್ತದ ಚಿಕ್ಕೋಡಿ ಶಾಖಾ ಕಾಲುವೆ ಸೇತುವೆ ನಿರ್ಮಾಣ ಕಾಮಗಾರಿಕೆಗೆ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ಚಾಲನೆ ನೀಡಿದರು.
क्या म्हणा ನನಕಿಂತ ಮುಂದೆ ಎಲ್ಲ ಪಡ ಗಂಟ ಗಂಟ ತೆಗೆ ಕೈ
ಈ ವೇಳೆ ಖೇಮ್ಲಾಪುರ್ ಗ್ರಾಮದ ಐದು ಲಕ್ಷ ಅಂದಾಜು ಮೊತ್ತದಲ್ಲಿ ಸಿದ್ದೇಶ್ವರ ದೇವಸ್ಥಾನದ ಹತ್ತಿರ ಸಿಸಿ ರಸ್ತೆ ನಿರ್ಮಾಣ, ಐದು ಲಕ್ಷ ಅಂದಾಜು ಮೊತ್ತದ ದುರ್ಗಾದೇವಿ ದೇವಸ್ಥಾನದ ಹತ್ತಿರ ಪೇವರ್ಸ್ ಬ್ಲಾಕ್ ಕಾಮಗಾರಿಕೆಗೆ ಹತ್ತು ಲಕ್ಷದ ಖೇಮ್ಲಾಪುರ್ ತೋಟದ ಕೆಎಚ್ಪಿಎಸ್ ಶಾಲೆಗೆ ಒಂದು ಹೆಚ್ಚುವರಿ ಶಾಲಾ ಕೊಡದಿ ನಿರ್ಮಾಣ ಕಾಮಗಾರಿಕೆಗಳಿಗೆ ಈ ಸಂದರ್ಭದಲ್ಲಿ ಚಾಲನೆ ದೊರೆಯಿತು.
ನಾನು ಅದ ಅನ್ನತನ ಇದು ಲಘು ಮುಗಿತೈತ, ಇದು ಲಘು ಮುಗಿತೈತೆ.
ಯಲ್ಲಾರ್ಹಟ್ಟಿ ಗ್ರಾಮದ ಚಿಕ್ಕೋಡಿ ಶಾಖಾ ಕಾಲುವೆಗೆ ಇಪ್ಪತ್ತು ಲಕ್ಷ ಅಂದಾಜು ಮೊತ್ತದ ಸೇತುವೆ ನಿರ್ಮಾಣ, ಹಾರುಗೇರಿ ಕ್ರಾಸ್ ಕೆಎಚ್ಪಿಎಸ್ ಶಾಲೆ ಹದಿನೈದು ಲಕ್ಷ ಒಂದು ಶಾಲೆ ಕೊಡದಿ ನಿರ್ಮಾಣ ಹಾಗೂ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಗೆ ಐದು ಲಕ್ಷ ಶೌಚಾಲಯ ನಿರ್ಮಾಣ ಸೇರಿದಂತೆ ಪಟ್ಟಣದ ಕುರುಬ್ಗೋಡಿ ಕೆಎಚ್ಪಿಎಸ್ ಶಾಲಾ ಕೆಎಚ್ಪಿ ಶಾಲೆಯ ಇಪ್ಪತ್ತೈದು ಲಕ್ಷ ಹೆಚ್ಚುವರಿ ಎರಡು ಶಾಲಾ ಹಾಗೂ ಹತ್ತು ಲಕ್ಷ ಎಸ್ವಿ ಕಾಲೋನಿಯಲ್ಲಿ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಕೆಗಳಿಗೆ ಚಾಲನೆ ನೀಡಿದರು.
ಸರಿ.
ನೀವು ಸರಿ ಅಂತ ಹೇಳ್ಕೊತ ನೀವು ಸರಿ. ಕೈ ತೆಗೀರಿ.
ಭಾಳ.
ಈ ಸಂದರ್ಭದಲ್ಲಿ ಗ್ರಾಮದ ಗಣ್ಯಮಾನ್ಯರು, ಕಾಂಗ್ರೆಸ್ ಕಾರ್ಯಕರ್ತರು, ಶಾಸಕರು, ಅಭಿಮಾನಿಗಳು, ಗ್ರಾಮ ಪಂಚಾಯಿತಿ ಹಾಗೂ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಶಾಸಕರು, ಅಭಿಮಾನಿಗಳು ಹಾಗೂ ಮುಖಂಡರು ಉಪಸ್ಥಿತರಿದ್ದರು. Ramesh Kamble, nine live news, Raibag.